ಏನೋ ಮೆಸೇಜ್ ಕೊಡ್ತಾವನೆಲ್ಲ ಇವನು. ಹೌದು ಹೌದು ಹೌದು. ಇದು ತಾಳು ಬೆಟ್ಟದ ಪರಿಸ್ಥಿತಿ ನೋಡ್ಕೊಳ್ಳಿ. ಅದು ಯಾರ ಲೋಫರ್ಗಳು ಈ ರೀತಿ ಇದು ರಾತ್ರಿ ಮಾಡಿರೋ ಕೆಲಸ ಅಂತ ಅಂದ್ಕೋತೀನಿ. ಕುಡ್ಕೊಂಡು ನೋಡಿ ಬಿಯರ್ ಬಾಟ್ಲ್ಗಳನ್ನೆಲ್ಲ ಬಿಸಾಡ್ಕೊಂಡು ಈ ಥರ ಅರ್ಧಂಬರ್ಧ ತಿಂದು ಮಾಡಬಾರ್ದು ಕಚಡ ಕೆಲಸಗಳನ್ನು ಮಾಡಿ ಹೋಗಿರ್ತಾರೆ. ಸೊ ಇದು ತಾಳು ಬೆಟ್ಟದ ಎಂಟ್ರೆನ್ಸು. ಓಹೋ, ಇದು ಒನ್ ಟೈಮ್ ಆಗಿರೋ ಕೆಲಸ ಅಲ್ಲ, ಇದು ನಿರಂತರವಾಗಿ ನಡೀತಕ್ಕಂಥ ಕೆಲಸ. ನೋಡಿ ಇಲ್ಲೆಲ್ಲ ಬಿದ್ದಿದೆ ಬಿಯರ್ ಬಾಟ್ಲುಗಳು, ನೋಡಿ ಇಲ್ಲೆಲ್ಲ ಬಿದ್ದಿದೆ ನೋಡ್ರಿ. ಓಹೋ, ಕುಡುಕರ ತಾಣ, ಕುಡುಕರ ತಾಣವಾಗ್ಬಿಟ್ಟಿದೆಯಲ್ಲಪ್ಪ. ಇಲ್ಲಿ ನೋಡ್ರಿ, ಇದು ಯಾವ ಬಾಟ್ಲು ಇದು? ನೋಡಿ ಎಲ್ಲ ಬಿದ್ದಿದೆ. ಸೊ ಇದು ಒನ್ ಟೈಮ್ ಆಗಿರೋ ಕೆಲಸ ಅಲ್ಲ, ಇದು ನಿರಂತರವಾಗಿ ಆಗ್ತಿರೋ ಕೆಲಸ ಇದು. ನೋಡಿ ಎಲ್ಲ ಬಾಟ್ಲೆಲ್ಲ ಒಡೆದಾಕಿದ್ದಾರೆ, ಅಲ್ಲೆಲ್ಲ ಬಿದ್ದಿದೆ. ಒಂದು ಗ್ಯಾಂಗು, ಯಾವುದೋ ಒಂದು ಗ್ಯಾಂಗು ನಿರಂತರವಾಗಿ ಏನು ಈ ಒಂದು ಸ್ಥಳಕ್ಕೆ ಆಗಮಿಸಿ ಮದ್ಯಪಾನವನ್ನು ಮಾಡುವುದಲ್ಲದೆ ಈ ಅರಣ್ಯದ ಒಳಗಡೆ ಎಲ್ಲ ನೋಡಿ ಈ ಥರ ಬಾಟಲಿಗಳನ್ನು ಬಿಸಾಡಿ ಹೋಗ್ತಾ ಇದ್ದಾರೆ. ದಯವಿಟ್ಟು ವಿಶೇಷವಾಗಿ ಅರಣ್ಯ ಇಲಾಖೆಯವ್ರಿಗೆ ಹೇಳ್ತಿರೋದು ಇದು, ವಿಶೇಷವಾಗಿ ಇವ್ರ ಮೇಲೆ ಒಂದು ಕಣ್ಣು ಮಡಗಿ ಯಾವುದೇ ಮುಲಾಜಿಲ್ಲದೆ ಕೇಸ್ ದಾಖಲು ಮಾಡಬೇಕಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ತೀನಿ. ನೋಡಿ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲೆಲ್ಲ ಬಿಸಾಡಿದ್ದಾರೆ ಅರಣ್ಯದೊಳಗಡೆ ಬಾಟಲಿಗಳನ್ನು ಬಿಸಾಡಿ ಈ ರೀತಿ ಎಲ್ಲ ಪ್ಲಾಸ್ಟಿಕ್ಕು ಇನ್ನಿತರ ತ್ಯಾಜ್ಯ ವಸ್ತುಗಳು, ಸ್ಲಿಪ್ಪರ್ಗಳು. ಅಯ್ಯೋ ಥೂ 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 ಥೂ, ಇದೊಂದು ಅಸಹ್ಯದ ಬದುಕು ಇದು. ಆ ಮನುಷ್ಯನ ಒಂದು ವರ್ತನೆಗಳು ಎಷ್ಟು ಅಸಹ್ಯವಾಗಿದೆ ಅಂದರೆ ನೋಡಿ, ರೋಡಲ್ಲಿ ಕುಡಿದು ತಿಂದು ಈ ರೀತಿ ಬಿಸಾಡಿ ಯಾವ ರೀತಿ ಅವರ ಒಂದು ಏನೋ ಒಂಥರ ದುರಹಂಕಾರವನ್ನು ಮೆರೆದಿರ್ತಾರೆ ಅಂತಕ್ಕಂಥದ್ದನ್ನ ತಾವು ವೀಕ್ಷಣೆ ಮಾಡ್ಬೋದು. ಅರ್ಧಂಬರ್ಧ ತಿಂದು ಇದೆಲ್ಲ ಎಂಥ ಪ್ರವೃತ್ತಿಗಳು ಏನೋ ಗೊತ್ತಿಲ್ಲ. ಸೊ ಇದನ್ನು ನಾನು ಎತ್ತಾಕ್ಬೋದು, ಎತ್ತಿ ಅಲ್ಲಿ ಬಿಸಾಡ್ಬೋದು. ಇಲ್ಲ ನಾನು ಬಿಸಾಡೋದಿಲ್ಲ, ಹಿಂಗೆ ಬಿಟ್ಟಿರ್ತೀನಿ. ಇದನ್ನೆಲ್ಲ ತೆರವುಗೊಳಿಸ್ಬೋದಿತ್ತು. ಇಲ್ಲ, ಇದು ಬಹುಶಃ ಸಂಬಂಧಪಟ್ಟವ್ರು ಎತ್ಕೊಂಡು ಹೋಗಲಿ, ನಾನು ಮುಟ್ಟೋದು ತಪ್ಪಾಗುತ್ತೆ. ಸೊ ಮುಟ್ಟೋದಿಲ್ಲ. ಕೆಲವರು ಒಂದಷ್ಟು ಜನ ಕಾಮೆಂಟ್ಗಳಲ್ಲಿ ಅಡಿಸ್ತಾರೆ, ಏ ಎತ್ತು ಸೈಡ್ಗೆ ಬಿಸಾಕೋ ಹಂಗೆ ಹಿಂಗೆ ಅಂತಾರೆ. ಆ ರೀತಿ ಎಲ್ಲ ಮಾಡಬಾರ್ದಪ್ಪ.
ಮಾಡ್ಬೋದಾ ಮಾಡಬಾರ್ದಾ ನನಗಂತೂ ಗೊತ್ತಾಯ್ತಿಲ್ಲ. ನೋಡಿ, ಈ ರೀತಿ ಮಾಡಿಬಿಟ್ಟು ಹೋಗಿದ್ದಾರಪ್ಪ. ಈ ಥರ ಲೋಫರ್ ಕೆಲಸಗಳು ತಾಳುಬೆಟ್ಟದ ಎಂಟ್ರೆನ್ಸ್ನಲ್ಲಿ ಇದು ನಿರಂತರವಾಗಿ ಯಾರೋ ಮಾಡ್ತಕ್ಕಂಥ ಕೆಲಸ ಇದು. ಯಾಕಂದ್ರೆ ಒಳಗಡೆ ಎಲ್ಲ ಬಾಟಲಿಗಳು ಬಿದ್ದಾವೆ. ದಯವಿಟ್ಟು ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗ ಒಮ್ಮೆ ಒಂದು ನೈಟ್ ರೌಂಡ್ಸ್ ಬನ್ನಿ, ಇಲ್ಲೆಲ್ಲ ಗಮನಿಸಿ, ಸಿಕ್ಕಿದ್ರೆ ಮುಲಾಜಿಲ್ದೆ ಮುಲಾಜಿಲ್ದೆ ಬೆಂಡೆತ್ಬಿಡಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ನೋಡಿ, ಯಾಕಂದರೆ ನೋಡಿ, ತಿಂದು ಕುಡಿದು ನೋಡಿ ಇಲ್ಲೆಲ್ಲ ಬಾಟಲ್ಗಳೆಲ್ಲ ಅರಣ್ಯದೊಳಗಡೆ ಬಿಸಾಡಿ ಒಡೆದಾಕಿ ಮಾಡಬಾರ್ದು ಅಲ್ಕ ಕೆಲಸ, ಕಚಡ ಕೆಲಸ ಎಲ್ಲ ಮಾಡೋಗಿರ್ತಾರೆ. ಸೊ ದಯವಿಟ್ಟು ನನ್ನಂಥವ್ನಿಗೇನಾರು ಅವಕಾಶಗಳಿದ್ದರೆ ನಾನು ಬಿಡ್ತಿರ್ಲಿಲ್ಲ, ಹಗಲು ರಾತ್ರಿ ಅಂತ ಅಂದ್ಬಿಟ್ಟು ಬೆಂಡೆತ್ತು ಬಿಡ್ತಿದ್ದೆ. ಏನ್ರಿ ಇದು? ಹಾಂ, ಥೂ, ಎಲ್ಲಿಗೆ ಹೋಯ್ತಾ ಇದೆ ಈ ಸಮಾಜ? ಹಾಂ, ಏನೋ ಹೋಗಪ್ಪ, ನಾವು ಸುಮ್ಮನೆ ಹಿಂಗೆ ವೀಡಿಯೋ ಮಾಡ್ಕೊಂಡು ಸಾಯ್ಬೇಕಷ್ಟೆ. ಪೋಸ್ಟ್ಗಳು ಮಾಡಿಕೊಂಡು ಅವರು ಅದು ಮಾಡಿ ಇದು ಮಾಡಿ ಅಂದ್ಕೊಂಡು ಹೇಳ್ಬೇಕಷ್ಟೆ. ಈ ಸಮಾಜ, ಈ ಒಂದು ಪರಿಸರದ ಬಗ್ಗೆ ದಯವಿಟ್ಟು ಕಾಳಜಿಯನ್ನು ವಹಿಸ್ರಪ್ಪ. ಏನೋ ಹೋಗಪ್ಪ, ಭಾಳ ಬೇಜಾರಾಗುತ್ತೆ ಇದನ್ನೆಲ್ಲ ನೋಡಿದಾಗ.